ಬೇಲೂರು ಪೊಲೀಸ್ ಇಲಾಖೆಯಿಂದ ಯುಗಾದಿ, ರಂಜಾನ್ ಹಾಗೂ ಶ್ರೀ ಚನ್ನಕೇಶವ ಸ್ವಾಮಿ ರಥೋತ್ಸವದ ಅಂಗವಾಗಿ ಶಾಂತಿ ಸಭೆ ನಡೆಸಲಾಯಿತು. ಬೇಲೂರು ಪಟ್ಟಣದ ನೆಹರು ನಗರದ ಪೊಲೀಸ್ ಠಾಣೆಯ ಮುಂಭಾಗ ನಡೆದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಡಿವೈಎಸ್ಪಿ ಲೋಕೇಶ್ ಅವರು, ಹಿಂದೂಗಳಿಗೆ ಯುಗಾದಿ ಹಾಗೂ ಮುಸ್ಲಿಂ ಸಮುದಾಯದವರಿಗೆ ರಂಜಾನ್ ಪವಿತ್ರ ಹಬ್ಬಗಳಾಗಿವೆ. ಎರಡೂ ಹಬ್ಬಗಳನ್ನ ಸಂಭ್ರಮ ಸಡಗರದಿಂದ ಆಚರಿಸಿ, ಹಾಗೆ ಕಿಡಿಗೇಡಿಗಳು ಹರಡುವ ವದಂತಿಗಳಿಗೆ ಕಿವಿಗೊಡದೆ ಎಲ್ಲರೂ ಶಾಂತಿಯುತವಾಗಿ ಹಬ್ಬವನ್ನ ಆಚರಿಸಬೇಕು. ಯುಗಾದಿ, ರಂಜಾನ್ ಹಬ್ಬಗಳಂದು ಶಾಂತಿಭಂಗ ಉಂಟು ಮಾಡುವುದು ಬೇಡ. ಉಭಯ ಧರ್ಮದವರು ಶಾಂತಿ ಸೌಹಾರ್ದತೆಯಿಂದ ತಮ್ಮ ಹಬ್ಬಗಳನ್ನ ಆಚರಿಸಬೇಕು, ಭಾವೈಕ್ಯತೆ ಸಾರಬೇಕು. ಯಾವುದೇ ಹಬ್ಬ ಹರಿದಿನಗಳು ಸಮಾಜದಲ್ಲಿ ಶಾಂತಿ ನೆಲೆಸಲು ಆಚರಿಸಲಾಗುತ್ತೆ. ರಾಗ ದ್ವೇಷ ಹರಡಲಿಕ್ಕೆ ಅಲ್ಲ. ಕಾನೂನು ವ್ಯವಸ್ಥೆ ಕಾಪಾಡಿಕೊಳ್ಳಬೇಕು. ಬೇಲೂರು ವಿಶ್ವ ಪ್ರಸಿದ್ಧ ಸ್ಥಾನವಾಗಿರುವುದರಿಂದ ಅಜಂತ ಎಲ್ಲೋರ ರೀತಿಯಲ್ಲಿ ನಾವು ಈ ಒಂದು ಐತಿಹಾಸಿಕ ಸ್ಥಳವನ್ನ ಹೆಚ್ಚು ಪ್ರಚಾರ ಮಾಡಬೇಕು ಹಾಗೂ ಸಮಾಜದಲ್ಲಿ ಶಾಂತಿ ಕಾಪಾಡಿಕೊಳ್ಳಬೇಕೆಂದು ತಿಳಿಸಿದರು. ನಂತರ ಮಾತನಾಡಿದ ಅಡಿಷನಲ್ ಎಸ್ಪಿ ತಮ್ಮಯ್ಯನವರು, ಎಲ್ಲಾ ಧರ್ಮೀಯರು ಕೋಮು ಸೌಹಾರ್ದತೆಯಿಂದ ಬದುಕಿದ್ರೆ ನಗರ ಊರು ಶಾಂತಿ ನೆಮ್ಮದಿಯಿಂದ ಇರುತ್ತದೆ. ಯಾವುದೇ ಕಾರಣಕ್ಕೂ ಭಾವೋದ್ವೇಗಕ್ಕೊಳಗಾಗಿ ಕಾನೂನು ಕೈಗೆತ್ತಿಕೊಳ್ಳಬಾರದು. ಪ್ರತಿಯೊಂದು ಸಮಸ್ಯೆಗಳಿಗೂ ಕಾನೂನಿನಲ್ಲಿ ಪರಿಹಾರವಿದೆ. ಸಹೋದರತ್ವ ಭಾವದಿಂದ ಹಬ್ಬಗಳನ್ನು ಆಚರಣೆ ಮಾಡಿ ಇತರರಿಗೆ ಮಾದರಿಯಾಗಬೇಕು ಎಂದರು. ನಂತರ ಮಾತನಾಡಿದ ತಹಶೀಲ್ದಾರ್ ಎಂ ಮಮತಾ, ಎಲ್ಲರಿಗೂ ಯಾವುದೇ ರೀತಿಯ ಅಡಚಣೆ ಆಗಿಲ್ಲ ಹಾಗೂ ಕೋಮು ಸೌಹಾರ್ದಕ್ಕೆ ಧಕ್ಕೆ ಬಂದಿಲ್ಲ. ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ತಮ್ಮ ಹಬ್ಬಗಳನ್ನು ಆಚರಿಸಿಕೊಂಡು ಬರುತ್ತಿದ್ದು, ರಥೋತ್ಸವದ ದಿನದಂದು ಸೂಕ್ತವಾದ ಭದ್ರತೆ ಹಾಗೂ ಮೂಲ ಸೌಕರ್ಯಗಳನ್ನು ಒದಗಿಸಿದ್ದೇವೆ. ಈ ಬಾರಿಯೂ ಕೂಡ ಯಾವುದೇ ಲೋಪದೋಷ ಆಗದಂತೆ ಕರ್ತವ್ಯ ನಿರ್ವಹಿಸಲಾಗುತ್ತಿದೆ ಎಂದು ತಿಳಿಸಿದರು. ನಂತರ ಕರವೇ ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ಈ ಹಿಂದೆ ಇದ್ದ ಎಎಸ್ಐ ವಿರೂಪಾಕ್ಷ ಅವರು ಟ್ರಾಫಿಕ್ ನಿಯಂತ್ರಣವನ್ನ ಯಶಸ್ವಿಯಾಗಿ ನಿಯಂತ್ರಣ ಮಾಡ್ತಿದ್ರು. ಅವರನ್ನ ಮತ್ತೆ ಕರೆಸಿ ಜಾತ್ರಾ ಮಹೋತ್ಸವದವರೆಗೆ ಕರ್ತವ್ಯ ನಿರ್ವಹಿಸುವಂತೆ ಮಾಡಿ ಹಾಗೂ ಇಲ್ಲಿನ ಪುರಸಭೆ ಅಧ್ಯಕ್ಷರಾದ ಎಆರ್ ಅಶೋಕ್ ಅವರು ಟ್ರಾಫಿಕ್ ನಿಯಂತ್ರಣದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಪೊಲೀಸ್ ಇಲಾಖೆಯೊಂದಿಗೆ ಸೇರಿ ವಾಹನ ನಿಲುಗಡೆಗೆ ಅಲ್ಲಿ ಗುರುತು ಮಾಡಿ ಪಾರ್ಕಿಂಗ್ ವ್ಯವಸ್ಥೆಗೆ ಮಾಡಿಕೊಟ್ಟರೆ ಮುಂದೆಯೂ ಕೂಡ ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನ ನಿಲ್ಲಿಸದಂತೆ ಸೂಕ್ತ ವ್ಯವಸ್ಥೆ ಮಾಡಬೇಕು ಎಂದು ಪೊಲೀಸರಲ್ಲಿ ಮನವಿ ಮಾಡಿದರು. ಬಿಜೆಪಿ ಮುಖಂಡ ಪಾರ್ವತಯ್ಯ ಮಾತನಾಡಿ, ಜಾತ್ರಾ ಮಹೋತ್ಸವದಲ್ಲಿ ಕಳ್ಳತನಗಳು ಹೆಚ್ಚಾಗುತ್ತಿರುವುದರಿಂದ ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲಾ ಕಡೆ ಡ್ರೋನ್ ಕ್ಯಾಮೆರಾವನ್ನ ಉಪಯೋಗಿಸುವ ಮೂಲಕ ರಥೋತ್ಸವಕ್ಕೆ ಬರುವ ಭಕ್ತಾದಿಗಳಿಗೆ ಸೂಕ್ತ ಭದ್ರತೆ ಒದಗಿಸಬೇಕೆಂದು ಕೇಳಿಕೊಂಡರು.
ಮಾತಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮುಜರಾಯಿ ಇಲಾಖೆಯವರು ನಿಯಮಾನುಸಾರ, ಸರ್ಕಾರದ ಆದೇಶ ಏನಿರುತ್ತೆ ಆ ನಿಯಮಾನುಸಾರ ಕ್ರಮ ಕೈಗೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರತಿ ಸರಿನೂ ಏನು ಬಂದೋಬಸ್ತ್ ಕೊಡ್ತಾ ಇದೀವಿ ಕೊಡ್ತಾ ಇದೀವಿ. ಇಪ್ಪತ್ಮೂರಲ್ಲಿ ಸ್ವಲ್ಪ ಸಮಾಧ ಒಂದು ಒಂದು ಸಣ್ಣದೊಂದು ಇದಾಗಿತ್ತು. ಇಪ್ಪತ್ನಾಲ್ಕರಲ್ಲಿ ಲಾಸ್ಟ್ ಟೈಮಲ್ಲಿ ಏನೋ ಆ ಪ್ರಾಬ್ಲಮ್ಸ್ ಬರಲಿಲ್ಲ. ಅದನ್ನ ನಾವು ತುಂಬಾ ನೀ ಅಚ್ಚುಕಟ್ಟಾಗಿ ಮಾಡಿದ್ವಿ ಮತ್ತೆ ಎಲ್ಲರೂ ಕೂಡ ಅದಕ್ಕೆ ಸಹಕಾರ ಕೊಟ್ಟರು. ಈ ಸಲ ಏನು ನಿರ್ಧಾರ ತಗೊಳ್ತಾರೆ ಮುಜರಾಯಿ ಇಲಾಖೆಯವರು ಸರ್ಕಾರದ ವತಿಯಿಂದ ಬ- ಬರುವಂತ ನಿರ್ದೇಶನದ ಮೇರೆಗೆ ಅದನ್ನು ಕೂಡ ನಾವು ಬಂದೋಬಸ್ತ್ ನಿರ್ವಹಿಸ್ತೀವಿ. ಆ ಆ ಥರದ್ದು ಯಾವುದು ಕೂಡ ಗೊಂದಲ ಇಲ್ಲ, ನಮಗೆ ಗೊತ್ತಿರಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವುದೇ ಗೊಂದಲ ಇಲ್ಲದ ರೀತಿಯಲ್ಲಿ ಆ ಒಂದು ಏನೋ ಒಂದು ಸಂಪ್ರದಾಯ ಇದೆ, ಅದು ಆ, ಪೂರೈಸಿದೆ. ಈ ಸಲಿನೂ ಕೂಡ ಸರ್ಕಾರ ಏನ್ ನಿರ್ಧಾರ ತಗೊಳುತ್ತೆ ಅದರ ಮೇಲೆ ನಾವು ಬಂದೋಬಸ್ತನ್ನ ಮಾಡ್ತೀವಿ. ಮತ್ತೆ ಅದು ಯಾವುದು ನಿಮ್ಮ ಒಂದು ನೀವು ಹೇಳಿದಂತ ಒಪಿನಿಯನ್ ಮೇಲೆ ಯಾವುದನ್ನು ಹಿಂದೂಗಳಾಗ್ಲಿ ಅಥವಾ ಮುಸ್ಲಿಮ್ಸ್ ಆಗಲಿ ಹೇಳಂತ ಒಪಿನಿಯನ್ ಅಥವಾ ಅಭಿಪ್ರಾಯದ ಮೇಲೆ ಅದು ನಿರ್ಧಾರಿತವಾಗಲ್ಲ. ಸರ್ಕಾರದ ಅಭಿಪ್ರಾಯ ಏನಿರುತ್ತೆ ಅದೇ ಫೈನಲ್ ಆಗುತ್ತೆ, ನಮಗೆ ಗೊತ್ತಿರಲಿ. ಅದೇ ರೀತಿಯಾಗಿ ಆ, ರಥೋತ್ಸವ ಸಮಯದಲ್ಲಿ ತಾವು ಕೂಡ ಆ, ಏನು ಎರಡು ದಿವಸ ಜಾತ್ರೆ ಮಹೋತ್ಸವ ಇರುತ್ತೆ, ಆ ಸಂದರ್ಭದಲ್ಲಿ ಸಾರ್ವಜನಿಕರು ಕೂಡ ಪೊಲೀಸ್ ಇಲಾಖೆಯೊಂದಿಗೆ ಹಾಗೂ ನಗರಸಭೆ ಮತ್ತು ನಮ್ಮ ಮುಜರಾಯಿ.
ರಂಜಾನ್ ಮೂವತ್ತು ಮೂವತ್ತೊಂದಕ್ಕೆ ಬಿಡುಗಡೆಯಾಗಿದೆ. ಪ್ಲಸ್ ನಮ್ಮ ಚೆನ್ನಕೇಶವ ಸ್ವಾಮಿ ರಥೋತ್ಸವನು ನಡೀತಾ ಇದೆ. ನಮ್ಮ ಮುಖ್ಯ ಉದ್ದೇಶ ಅಂದ್ರೆ ಕಾನೂನು ಸುವ್ಯವಸ್ಥೆ ಯಾವುದೇ ಕಾರಣಕ್ಕೂ ಧಕ್ಕೆ ಉಂಟಾಗಬಾರ್ದು ಉದ್ದೇಶದಿಂದ ನಾವು ಶಾಂತಿ ಸಭೆ ಕರೆದಿರೋದು. ಹೌದು, ಪ್ರತಿ ವರ್ಷವೂ ನೀವು ಬಹಳ ಕೋಪರೇಟ್ ಮಾಡಿದ್ರ, ಏನು ತೊಂದರೆ ಆಗಿಲ್ಲ, ಚೆನ್ನಾಗಿ ಬಹಳ ಸುಗಮವಾಗಿ ನಡೀತಾ ಇದೆ, ಎಲ್ಲ ಸರಿ ಇದೆ. ಬಟ್ ಡೈಲಿ ಯಾವ ಇರಲ್ಲ, ಹೇಳಕ್ಕಾಗಲ್ಲ. ಸೊ ನಮ್ಮ ಕೇರ್ ನಾವು ತಗೋಬೇಕು, ನಿಮ್ಗೂ ನಾವು ತಿಳಿಸ್ಬೇಕು ಈ ತರ ಇದೆ ಅಂತ. ನೀವು ಯಾಕೆ ನಾವು ನಿಮ್ಮನ್ನ ಯಾಕಂದ್ರೆ ನೀವು ಲೋಕಲ್ ಪರ್ಸನ್ಸ್, ನೀವು ಸ್ಥಳೀಯರು. ನೀವು ಹೇಳಿದ್ರೆ ಹೊರಗಡೆ ಬರ್ತಾರೆ, ಯಾರೋ ಬಂದು ಗಲಾಟೆ ಮಾಡ್ತಾರೆ ಹೋಗ್ತಾರೆ. ಇದ್ರಲ್ಲಿ ನಮ್ ಜವಾಬ್ದಾರಿ ಮತ್ತು ನಿಮ್ ಜವಾಬ್ದಾರಿ ಬಹಳ ಹೆಚ್ಚಿಗೆ ಇರುತ್ತೆ. ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಬರೀ ಪೊಲೀಸರ ಕೆಲಸ ಮಾತ್ರ ಅಲ್ಲ. ಪೊಲೀಸ್ನವ್ರು ಬರೀ ನಮ್ಮಿಂದ ಮಾತ್ರ ಆಗುತ್ತೆ ನಾವು ಯಾವತ್ತೂ ಒಪ್ಪಲ್ಲ. ಯಾಕಂದ್ರೆ ಸಾರ್ವಜನಿಕರ ಸಹಾಯದಿಂದಲೇ ನಾವು ಕಾನೂನು ಸುವ್ಯವಸ್ಥೆ ನಾವು ನಾವು ಮೇಂಟೈನ್ ಮಾಡ್ತಾ ಇರೋದು.
ಗಾಗಿ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ವಿಶೇಷವಾಗಿ ನಾವೆಲ್ಲ ತಯಾರಿ ಮಾಡ್ಕೊಂಡಿದೀವಿ. ಈಗಾಗಲೇ ಇದೇ ಟೀಮು ಎರಡು ವರ್ಷ ಜಾತ್ರೆನೂ ಕೂಡ ಮಾಡಿದೀವಿ, ಮತ್ತೆ ರಂಜಾನ್ ಕೂಡ ಮಾಡಿದೀವಿ, ಮತ್ತೆ ಹಲವಾರು ಆ, ಸಾಂಸ್ಕೃತಿಕ ಹಬ್ಬಗಳಾಗಿರ್ಬೋದು ಅಥವಾ ಕಾರ್ಯಕ್ರಮಗಳಾಗಿರ್ಬೋದು, ನಮ್ಮ ಬೇಲೂರಲ್ಲಿ ನಡೀತಿರುವಂತ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಆ ಹೊಂದಾಣಿಕೆ ಮಾಡ್ಕೊಂಡು ಜೊತೆಗೆ ಸಪೋರ್ಟ್ ಮಾಡ್ಕೊಂಡು ನಿಮ್ಮೆಲ್ಲರ ಬೆಂಬಲ ಜೊತೆಗೆ ನಾವು ಚೆನ್ನಾಗಿ ಮಾಡಿದೀವಿ. ಎಲ್ಲಿ ಕೂಡ ಒಂದು ಸಣ್ಣ ಅಹಿತಕರ ಘಟನೆಗಳು ಯಾವುದು ಎರಡು ವರ್ಷದಲ್ಲಿ ನಡೆದಿಲ್ಲ. ಹಾಗಾಗಿ ಈ ವರ್ಷ ಕೂಡ ಅದೇ ಅಷ್ಟೇ ಅಚ್ಚುಕಟ್ಟಾಗಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಮಾಡ್ತೀವಿ ಅಂತ ನಾವು ಭರವಸೆ ಕೊಡ್ತಾ ಇದೀವಿ. ಹಾಗೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಏನು ಹೇಳಿದ್ರು ಅವ್ರು, ಹಿರಿಯರು ಏನ್ ಹೇಳಿದ್ರು ಆ ರೀತಿಯ ಸರ್ ಹಾಗೆ ಉತ್ತರ ಕೊಟ್ಟಿದ್ದಾರೆ, ಅದು ನಂದು ಕೂಡ ಹಾಗಿರುತ್ತೆ. ಸೊ ನಿಯಮಾನುಸಾರ ಕಾನೂನಲ್ಲಿ ಏನ್ ಅವಕಾಶ ಇದೆ ಅದನ್ನ ಅದ್ರ ಪ್ರಕಾರ ನಾವು ನಡ್ಕೋಬೇಕಾಗುತ್ತೆ. ಮತ್ತೆ ಇದ್ರ ಈ ಹಂತದಲ್ಲಿ ನಾವೇನು ಬದಲಾವಣೆ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಬದಲಾವಣೆ ಮಾಡ್ಬೇಕು ಅಂದ್ರೂ ಕೂಡ ನಾವು.